ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳನ್ನು ಪೂರೈಸಿದ್ದು, ಅದು ನಿಜವಾದ ಅರ್ಥದಲ್ಲಿ ದೇಶದ ಸೇವೆಯಲ್ಲಿ ಒಂದು ಶಿಸ್ತಿನ ಶಾಂತಿಯ ಸಂದೇಶವನ್ನ ಜಗತ್ತಿಗೆ ಸಾರುತ್ತಿದೆ. ಭಾರತದಲ್ಲಿ ಇಂಥ ಸಂಘ ಬೆಳೆದದ್ದು ಈ ನಾಡಿನ ಸಂಸ್ಕೃತಿ ಮತ್ತು ಸೋದರತ್ವ ಭಾವನೆಯನ್ನು ಎತ್ತಿ ತೋರಿಸುತ್ತದೆ. ಸೋದರತ್ವ, ಸಹಿಷ್ಣುತೆ ಮತ್ತು ತ್ಯಾಗ ಈ ದೇಶದ ಮಣ್ಣಿನ ಗುಣ. RSS 100 ವರ್ಷ ಪೂರೈಸಿದ್ದು ಸಂಘದ ನಾಯಕತ್ವದ ಗಟ್ಟಿತನವನ್ನು ಬಿಂಬಿಸುತ್ತದೆ. ಹೆಗ್ಡೇವಾರವರಿಂದ ಪ್ರಾರಂಭವಾಗಿ ಇಂದು ಹಿರಿಯ ನಾಯಕರಾಗಿರ್ತಕ್ಕಂಥ ಮೋಹನ್ ಭಾಗವತ್ ಅವರಿಗೆ ಬಂದ ಎಲ್ಲಾ ನಾಯಕರು, ಉದಾಹರಣೆಗೆ ವಾಜಪೇಯಿಯವರು, ಇಂದಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು, ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರು, ನನ್ನನ್ನು ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸಂತೋಷ್ ಅವರ ನಾಯಕತ್ವದಲ್ಲಿ 5 ವರ್ಷಗಳ ಕಾಲ ಮೋಹನ್ ಭಾಗವತ್ ಅವರು ಮೈಸೂರು ಬಂದಾಗಲೂ ಕೂಡ ನಾನು ಕೂಡ ಪಥಸಂಚಲನದಲ್ಲಿ ಭಾಗವಹಿಸಿದ್ದೆ. ಸಂತೋಷ್ ಅವರ ನಾಯಕತ್ವದಲ್ಲಿ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಿ ನಾನು ಕೂಡ ಅತ್ಯಂತ ಶಿಸ್ತಿನಿಂದ ನಡೆದಂತ ಒಂದು ಸಂದರ್ಭವನ್ನು ನೆನೆಸ್ಕೊಂಡ್ರೆ ಇವತ್ತು ಕೂಡ ನನಗೆ ಸಂತೋಷ ಆಗ್ತದೆ. ಈ ರೀತಿಯ ನಾಯಕರೆಲ್ಲರೂ ಕೂಡ ದ್ಯೋತಕವಾಗಿದ್ದಾರೆ. ಅವರುಗಳ ತ್ಯಾಗ ಬಲಿದಾನವಿರದಿದ್ದರೆ ಸಂಘ ಇಷ್ಟರ ತನಕ ಬೆಳೆಯುತ್ತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಸಂಘವನ್ನು ಹಲವಾರು ಜನರು ಟೀಕಿಸುತ್ತಿದ್ದಾರೆ. ಟೀಕಿಸುತ್ತಿರುವವರು RSS ಅನ್ನ ಟೀಕಿಸುವುದರಿಂದ ನಾವು ದೊಡ್ಡವರಾಗುತ್ತೇವೆ ಅಂತಕ್ಕಂಥ ಭ್ರಮೆಯಲ್ಲಿ ಈ ರೀತಿ ಮಾತನಾಡ್ತಿದ್ದಾರೆ. ಇದನ್ನ 100 ವರ್ಷದ ಸಾಧನೆಯನ್ನ, ಕೊಡುಗೆಯನ್ನ ಅಧ್ಯಯನ ಮಾಡಿದರೆ ನಿಮಗೆಲ್ಲರೂ ಕೂಡ ಅರ್ಥವಾಗುತ್ತದೆ. ಇಲ್ಲದಿದ್ದರೆ ಟೀಕಿಸುವಂತವರು ಸಮಾಜದಲ್ಲಿ ಸಣ್ಣವರಾಗುತ್ತೀರಿ. ಸಂಘ 100 ವರ್ಷ ಪೂರೈಸಿದ್ದು ಜಗತ್ತಿನ ಒಂದು ದೊಡ್ಡ ಸಾಧನೆ ಮಾಡುತ್ತಿರುವ ಸಮಾಜಮುಖಿ ಕೆಲಸಕ್ಕೆ ಯಾರು ಮತ್ತು ಯಾವ ಸಂಘಟನೆಯೂ ಕೂಡ ಸರಿಸಾಟಿ ಇಲ್ಲ. ಸಂಘಕ್ಕೆ ಸಂಘವೇ ಸರಿಸಾಟಿ. ಇಂದು ಸಂಘ 100 ವರ್ಷದ ಆಚರಣೆ ಮಾಡುತ್ತಿದ್ದು ನಮಗೆಲ್ಲ ಹರ್ಷ ತಂದಿದೆ. ನಮಗೆ ಯಾವ RSS ಸಂಘಟನೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಯೋಧರ ರೀತಿ ಅನಾಹುತ ಆಗಲಿ ಅಂತ ಸಂದರ್ಭದಲ್ಲಿ ಮೊದಲು ಸೆಟೆದೆದ್ದು ನಿಂತು ಅದನ್ನು ನಿಲ್ಲಿಸ್ತಕ್ಕಂಥ, ತಡಿತಕ್ಕಂಥ ಯಾವ್ದಾದ್ರು ಒಂದು ಸಂಘ ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತಕ್ಕಂಥದ್ದನ್ನ ಅತ್ಯಂತ ನಾನು ಸಂತೋಷದಿಂದ ಹೇಳ್ತೇನೆ. ನಮ್ಮ ರಾಷ್ಟ್ರದಲ್ಲಿ ಇಂಥ ಒಂದು ಸಂಘ ಇರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ. ಇಂಥ ಒಂದು ಸಂದರ್ಭ ಜಾತಿ ಇಲ್ಲದೆ ಎಲ್ಲ ಜಾತಿ, ಎಲ್ಲ ಜನಾಂಗ, ಸರ್ವ ಜನರ ಒಂದು ಶಾಂತಿ ನೆಮ್ಮದಿಯ ಒಂದು ದೇವಾಲಯದ ರೀತಿ ಇವತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಹಿಂದೂಗಳ ವಿಚಾರದಲ್ಲಿ ಹಿಂದೂಗಳಾಗಿ ಇವತ್ತು ಗಟ್ಟಿತನವಾಗಿ ಉಳಿದಿರಬೇಕು ಅಂತ ಹೇಳಿದ್ರೆ ಇವತ್ತು ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಿಜವಾಗ್ಲೂ ಕೂಡ ಅಪಾರವಾದಂಥ ತ್ಯಾಗ, ಬಲಿದಾನ, ಸೇವೆಯನ್ನ ಮಾಡುವ ಮೂಲಕ ಇವತ್ತು 100 ವರ್ಷ ತುಂಬಿಕೊಂಡು ಬಂದು ತುಂಬಿದೆ.
RSS ಇಂದ ಬೆಳೆದು ಬಂದಿರತಕ್ಕಂಥ ನಾಯಕರುಗಳೆಲ್ಲರೂ ಕೂಡ ಆದರ್ಶ ವ್ಯಕ್ತಿಗಳಾಗಿದ್ದಾರೆ. ಅವರ ಆದರ್ಶಗಳು ನಮ್ಮ ಮುಂದಿನ ಯುವಕ ಪೀಳಿಗೆಯೂ ಕೂಡ ನಿರಂತರವಾಗಿ ನಡೆಯಲಿ, ಆ ದೇವರ ಆಶೀರ್ವಾದ ಅವರೆಲ್ಲರೂ ಕೂಡ ಇರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ನನ್ನಂತಹ ಹಿತೈಷಿಗಳಿಗೆ ಸಂಘದ ಶತವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ. ಎಲ್ಲರಿಗೂ ನನ್ನ ಹೃದಯ ತುಂಬಿದ ನಮಸ್ಕಾರಗಳು.